ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡುವ ಮೇಲೆ ಹಲ್ಲೆ ಮಾಡುತ್ತಿರುವ ಗುಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ ವಜಾಗೊಳಿಸಿ, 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 ವಜಾಗೊಳಿಸಿ. ಧಿಕ್ಕಾರ, ಧಿಕ್ಕಾರ. ರಾಷ್ಟ್ರ ವಿರೋಧಿ ಹೇಳಿಕೆ ನೀಡುತ್ತಿರುವ ಡಿ ಕೆ ಸುರೇಶ್ಗೆ, ರಾಷ್ಟ್ರ ವಿರೋಧಿ ಹೇಳಿಕೆ ನೀಡುತ್ತಿರುವ
ಡಿ ಕೆ ಸುರೇಶ್ಗೆ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ.
ವಜಾಗೊಳಿಸಿ, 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 ವಜಾಗೊಳಿಸಿ. ಗುಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ, ಇರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶ ವಿರೋಧಿ ಡಿ ಕೆ ಸುರೇಶ್ಗೆ, ದೇಶ ವಿರೋಧಿ, ರಾಷ್ಟ್ರ ವಿರೋಧಿ ಹೇಳಿಕೆ ನೀಡಿರುವ ಡಿ ಕೆ ಸುರೇಶ್ ಅನ್ನ ಬಂಧಿಸಿ, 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 ಬಂಧಿಸಿ. ರಾಷ್ಟ್ರ ವಿರೋಧಿ ಹೇಳಿಕೆ ನೀಡುತ್ತಿರುವ ಡಿ ಕೆ ಸುರೇಶ್ಗೆ.
ಆದಂತಹ ಡಿ ಕೆ ಸುರೇಶ್ ಅವರು ಇತ್ತೀಚಿನ ದಿನಗಳಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಪ್ರತ್ಯೇಕ ರಾಷ್ಟ್ರವನ್ನು ನಾವು ಮಾಡಬೇಕು ಅನ್ನುವಂಥ ದೇಶ ಒಡೆಯುವಂತಹ ದೇಶ ದ್ರೋಹಿ ಹೇಳಿಕೆಯನ್ನ ಕೊಡ್ತಾರೆ. ಈ ಹೇಳಿಕೆಯನ್ನ ಭಾರತೀಯ ಜನತಾ ಪಕ್ಷ ದಾವಣಗೆರೆ ಘಟಕ ಅತ್ಯಂತ ಉಗ್ರವಾಗಿ ಖಂಡಿಸುತ್ತೆ. ಬಂಧುಗಳೇ, ಇವತ್ತು ಕಾಂಗ್ರೆಸ್ನ ನಿಜ ಬಣ್ಣ ಬಯಲಾಗ್ತಾ ಇದೆ. ರಾಹುಲ್ ಗಾಂಧಿ ಅವರು ಒಂದು ನಾಟಕವನ್ನ ಮಾಡ್ತಾರೆ. ಇಡೀ ದೇಶದಲ್ಲಿ ಭಾರತ್ ಜೋಡೋ ಯಾತ್ರೆ ಅನ್ನುವಂತ ನಾಟಕವನ್ನ ಮಾಡ್ತಾರೆ. ಅವ್ರದೇ ಒಬ್ಬ ಸಂಸದ, ಒಬ್ಬ ಕಾರ್ಯಕರ್ತ ಅಲ್ಲ, ಒಬ್ಬ ಸಂಸದ, ರಾಜ್ಯದ ಉಪಮುಖ್ಯಮಂತ್ರಿ ಅವರ ತಮ್ಮ ಬಂಡೆ ಅಂತ ಕರೆಸ್ಕೊಳ್ಳುವಂತ ಒಬ್ಬ ವ್ಯಕ್ತಿ, ಒಬ್ಬ ನಾಯಕ, ಉಪಮುಖ್ಯಮಂತ್ರಿಯ ತಮ್ಮ ದೇಶವನ್ನ ಒಡೆಯುವಂತ ಹೇಳಿಕೆಯನ್ನ ಕೊಡ್ತಾರೆ. ಅವರ ಮನಸ್ಸಲ್ಲಿರುವಂತದ್ದು ಕಾಂಗ್ರೆಸ್ ಹುಟ್ಟಿದಾಗಿಂದ ಇಲ್ಲಿವರೆಗೂ ದೇಶವನ್ನ ಒಡೆಯುವಂತ, ಧರ್ಮವನ್ನ ಒಡೆಯುವಂತ ಕೆಲಸವನ್ನ ಮಾಡ್ಕೊಂಡ್ ಬಂದಿದೆ. ಅದರ ಮನಸ್ಸಲ್ಲಿರೋದನ್ನ ಬಾಯ್ಬಿಟ್ಟು ಹೇಳಿದ್ದಾರೆ. ಈ ಹೇಳಿಕೆಯನ್ನ, ಈ ಮಾನಸಿಕತೆಯನ್ನ ಇಡೀ ದೇಶ ಅತ್ಯಂತ ಉಗ್ರವಾಗಿ ಖಂಡಿಸುತ್ತೆ. ಹಾಗೆ ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತೀವಿ. ಭಾರತೀಯ ಜನತಾ ಪಕ್ಷದ ಯುವ ಮೋರ್ಚಾ ಕಾರ್ಯಕರ್ತರು ಇರೋವರೆಗೂ, ಭಾರತೀಯ ಜನತಾ ಪಕ್ಷದ ಇರೋವರೆಗೂ ಅವರ ಈ ಆಸೆ ಇವ್ರು ಯಾವುದೇ ಕಾರಣಕ್ಕೂ ನಾವು ನಡೀಲಿಕ್ಕೆ ಬಿಡೋದಿಲ್ಲ ಅನ್ನುವಂಥ ಎಚ್ಚರಿಕೆಯನ್ನ ಕೊಡ್ತಿದೀವಿ. ಹಾಗೆ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಆಗ್ರಹ ಪಡಿಸ್ತೀವಿ, ನೀವು ನಿಜವಾಗ್ಲೂ ದೇಶಭಕ್ತರೇ ಆಗಿದ್ರೆ, ದೇಶವನ್ನ ಮುನ್ನಡೆಗೆ ತರಬೇಕು ಅನ್ನೋದು ಆಗಿದ್ರೆ, ನಿಮ್ಮ ಉದ್ದೇಶ ನಿಜವಾಗಿ ಆಗಿದ್ರೆ ಡಿ ಕೆ ಸುರೇಶ್ ಅವ್ರನ್ನ ಈ ಕೂಡಲೇ ವಜಾಗೊಳಿಸ್ಬೇಕು ಅಂತೇಳಿ ಆಗ್ರಹ ಪಡಿಸ್ತೀನಿ.
ಹಾಗೆ ಮೊನ್ನೆ ನಡೆದಂತ ಯುವ ಮೋರ್ಚಾ ಕಾರ್ಯಕರ್ತರು ಏನು ಪ್ರತಿಭಟನೆ ಮಾಡಿದ್ದಾರೆ ದೇಶ ವಿರೋಧಿ ಹೇಳಿಕೆಯನ್ನ ಖಂಡಿಸಿ, ಆ ಖಂಡಿಸುವಂತದ್ದು ನಮ್ಮ ಸಂವಿಧಾನ ನೀಡಿರುವಂತಹ ಹಕ್ಕು ನಮಗೆ. ಯಾವುದೇ ವ್ಯಕ್ತಿ ದೇಶದ್ರೋಹಿ ಕೆಲಸವನ್ನು ಮಾಡಿದಾಗ, ಈ ದೇಶಕ್ಕೆ ಅಪಾಯ ಬಂದಾಗ ಅದನ್ನು ಪ್ರತಿಭಟಿಸುವಂಥದ್ದು ನಮ್ಮ ಸಂವಿಧಾನ ಹಕ್ಕು. ಆ ಹಕ್ಕನ್ನ ಪ್ರತಿಪಾದಿಸಿ ನಮ್ಮ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದಾಗ ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು, ಪೊಲೀಸ್ ಇಲಾಖೆಯನ್ನ ದುರುಪಯೋಗ ಮಾಡಿಕೊಂಡು ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿದ್ದಾರೆ ನೀವು. ಇದಕ್ಕೆ ನಾವು ಮುಂದಿನ ದಿನಗಳಲ್ಲಿ ಉ- ಸರಿಯಾದ ಉತ್ತರವನ್ನ ಕೊಡ್ತೀವಿ. ಹಾಗೆ ಈ ಕರ್ನಾಟಕದ ಜನ ನಿಮ್ಮನ್ನ ಓಟಿನ ಮೂಲಕ ಅದಕ್ಕೆ ತಕ್ಕ ಉತ್ತರವನ್ನ ಕೊಡ್ತಾರೆ, ನಿಮ್ಮ ನಡವಳಿಕೆಗೆ ತಕ್ಕ ಶಾಸ್ತಿಯನ್ನ ಕೊಡ್ತಾರೆ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೇನೆ.